Dharmasthala ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣದ ತನಿಖೆ ನಡೆಸ್ತಾ ಇರ್ತಕ್ಕಂಥ ವಿಶೇಷ ತನಿಖಾ ತಂಡ ಈ ವಾರದ ಅಂತ್ಯದ ವೇಳೆಗೆ ನ್ಯಾಯಾಲಯಕ್ಕೆ Charge sheet ಸಲ್ಲಿಸುವ ಸಾಧ್ಯತೆ ಇದೆ. ಚಿನ್ನಯ್ಯ ನೀಡಿದ ದೂರಿನ ಮೇರೆಗೆ ಜುಲೈ ನಾಲ್ಕರಂದು Dharmasthala ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ನೂರಾರು ಶವಗಳನ್ನು ಹೂಳಿರೋದಾಗಿ ದೂರುದಾರ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರಾಗಿ ವಿವರವಾದ ಹೇಳಿಕೆ ನೀಡಿದ್ದ. ಬಳಿಕ ಸರ್ಕಾರ ತನಿಖೆಯನ್ನು ಪ್ರಣಬ್ ಮೊಹಂತಿ ನೇತೃತ್ವದ ಎಸ್ I ಟಿಗೆ ವಹಿಸಿತ್ತು. ಚಿನ್ನಯ್ಯ ಹೇಳಿಕೆಯನ್ನು ಆಧರಿಸಿದ ಎಸ್ I T ಆತ ಸೂಚಿಸಿದ ಸ್ಥಳಗಳಲ್ಲಿ ಆಸ್ತಿ ಪಂಜರಗಳನ್ನು ಹುಡುಕಿತ್ತು. ಹೇಳಿದಷ್ಟು ಅವಶೇಷಗಳು, ಆಸ್ತಿ ಪಂಜರಗಳು ಪತ್ತೆಯಾಗದೇ ಇದ್ದಾಗ ಚಿನ್ನಯ್ಯ ವಿರುದ್ಧ ಅನುಮಾನಗಳು ಹುಟ್ಟಿಕೊಂಡವು. ಆದರೂ ಸಹ ಅಲ್ಲಿ ಕೆಲವು ಮೂಳೆಗಳು ಮತ್ತು ಕೆಲವು ಆಸ್ತಿ ಪಂಜರಗಳು ಅಲ್ಲಿ ಪತ್ತೆ ಆಗಿದ್ದವು. ಈಗ ಚಿನ್ನಯ್ಯ ವಿರುದ್ಧವೇ ದೂರು ದಾಖಲಾಗಿದೆ. ಸುಳ್ಳು ಹೇಳಿದ ಆರೋಪದ ಮೇಲೆ ಎಸ್ I T ಚಿನ್ನಯ್ಯನನ್ನು ಬಂಧಿಸಿತ್ತು. ಚಿನ್ನಯ್ಯ ನೀಡಿದಂಥ ಹೇಳಿಕೆ ನೂರಾರು ಶವಗಳನ್ನು ಹೂಳಲಾಗಿದೆ ಅನ್ನುವ ಹೇಳಿಕೆ ಆಧಾರದ ಮೇಲೆ ಪೊಲೀಸ್ ಠಾಣೆ ಮತ್ತು ಗ್ರಾಮ ಪಂಚಾಯಿತಿಯ ದಾಖಲೆಗಳನ್ನು ಪರಿಶೀಲನೆ ಮಾಡಲಾಯಿತು. ಸಿಬ್ಬಂದಿ ಹಾಗೂ ನಿವೃತ್ತ ಸಿಬ್ಬಂದಿಯ ವಿಚಾರಣೆ ನಡೆಸಲಾಯಿತು. ಈಗ ತನಿಖೆ ಕೊನೆ ಹಂತಕ್ಕೆ ತಲುಪಿದೆ. ಈಗ Dharmasthalada ಬಗ್ಗೆ ಏನು ತನಿಖೆ ನಡೆಯಿತು, ಎಸ್ I T ಏನನ್ನು ಕಂಡುಕೊಳ್ತು, ಅಲ್ಲಿದ್ದಂಥ ಪ್ರಮುಖ ಅಂಶಗಳು ಯಾವುದು, ಚಿನ್ನಯ್ಯ ಹೇಳಿದ್ರಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಸುಳ್ಳಿದೆ, ಅಲ್ಲಿ ಸಿಕ್ಕಂಥ ಮೂಳೆಗಳು, ಅಸ್ಥಿಪಂಜರಗಳೇನಿತ್ತು, ಆ ಅಸ್ಥಿಪಂಜರಗಳು ಯಾರದ್ದು, ಅಲ್ಲಿಗೆ ಯಾಕೆ ಬಂತು, ಕೆಲವು ಸಂದರ್ಭದಲ್ಲಿ ಅಲ್ಲಿ ಹನ್ನೆರಡು ವರ್ಷ ಹಳೆಯ ಶವ ಅಲ್ಲದೆ ಇತ್ತೀಚಿನ ಶವಗಳು ಸಹ ಅಲ್ಲಿ ಸಿಕ್ತು. Dharmasthalada ಆ ಗುಡ್ಡ, ಆ ಬಂಗ್ಲೆ ಗುಡ್ಡದಲ್ಲಿ ಅಷ್ಟೆಲ್ಲ ಅಸ್ಥಿಪಂಜರಗಳು, ಶವಗಳು ಬರಲಿಕ್ಕೆ ಕಾರಣ ಏನು? ಯಾರಾದರೂ ತಂದಿಟ್ರಾ ಅಥವಾ ನಿಜವಾಗ್ಲೂ ಅಲ್ಲಿ ಅವುಗಳನ್ನು ಹೂಳಲಾಗಿತ್ತಾ? ಏನಾಗಿತ್ತು ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ಈ Charge sheet ಬೆಳಕು ಸಲ್ಲುವ ಸಲ್ಲಿ ಬೆಳಕು ಚೆಲ್ಲುವ ಸಾಧ್ಯತೆ ಇದೆ. ಹಾಗಾಗಿ Dharmasthala ಪ್ರಕರಣ ಏನಿದೆ, ಈ Charge sheet ಮೂಲಕ ಕೆಲವೊಂದು ಅಂಶಗಳು ಬೆಳಕಿಗೆ ಬರಬಹುದು. ಆದರೆ Charge sheet ಸಲ್ಲಿಕೆ ಆಯಿತು ಅಂದರೆ ಪ್ರಕರಣ ಇತ್ಯರ್ಥ ಆಯಿತು ಅಂತ ಅಲ್ಲ, ಪ್ರಕರಣದ ಬಗ್ಗೆ ವಿಚಾರಣೆ ನಡೆಯುತ್ತೆ. ಅಲ್ಲಿ ಯಾರ ವಿರುದ್ಧ ಆರೋಪ ಮಾಡಲಾಗಿದೆಯೋ ಅವರೂ ಸಹ ತಮ್ಮ ಕೇಸನ್ನು ವಾದ ಮಾಡ್ತಾರೆ, ಯಾರು ಆರೋಪ ಮಾಡಿದ್ದಾರೋ ಅವರು ಸಹ ತಮ್ಮ ಕೇಸನ್ನು ವಾದ ಮಾಡ್ತಾರೆ. ಹಾಗಾಗಿ Dharmasthala ಪ್ರಕರಣದಲ್ಲಿ ಅಂತಿಮವಾಗಿ ಏನಾಯಿತು ಅಂತ ಗೊತ್ತಾಗಲಿಕ್ಕೆ ಕೆಲವು ಸಮಯ ಬೇಕಾಗಬಹುದು. ಆದರೆ ಈಗ ಎಸ್ I T ಏನು ವಿಶೇಷ ತನಿಖಾ ತಂಡ ಇದೆ, ಆ ವಿಶೇಷ ತನಿಖಾ ತಂಡ ತಾನು ಕಂಡಂಥ ಅಂಶಗಳನ್ನು, ತಾನು ಪರಿಶೀಲನೆ ಮಾಡಿದಂಥ ಅಂಶಗಳನ್ನು ನ್ಯಾಯಾಲಯದ ಮುಂದೆ ಇಡುತ್ತೆ. ಹಾಗಾಗಿ ಈ ಪ್ರಕರಣ ಈಗ ಒಂದು ನಿರ್ಣಾಯಕ ಹಂತಕ್ಕೆ ಬಂದಿದೆ ಅಂತ ಹೇಳ್ಬೋದು. ಈಗ Charge sheet ಸಲ್ಲಿಕೆ ಆದ ನಂತರ ಸಾಕ್ಷಿಗಳ ವಿಚಾರಣೆ ಆಗುತ್ತೆ, ವಾದ ವಿವಾದಗಳ ಮಂಡನೆ ಆಗುತ್ತೆ, ನಂತರ ನ್ಯಾಯಾಲಯ ಈ ಕುರಿತಂತೆ ಒಂದು ತೀರ್ಪನ್ನು ಕೊಡುತ್ತೆ. ಆದರೆ ಒಂದು ಒಂದು ಹಂತ, ಒಂದು ಪ್ರಮುಖ ಹಂತವನ್ನು ಈ Charge sheet ಸಲ್ಲಿಸುವ ಮುಖಾಂತರ ಈ ಪ್ರಕರಣ, ಈ ಕೇಸ್ ಒಂದು ಪ್ರಮುಖ ಹಂತವನ್ನು ದಾಟಿ ಮುಂದೆ ಸಾಗ್ತಾ ಇದೆ. ಹಾಗಾಗಿ Dharmasthaladaಲ್ಲಿ ಏನು ಸಾಮೂಹಿಕ ಅಂತ್ಯಕ್ರಿಯೆ ನಡೆಯಿತು, ಬುರುಡೆಗಳು ಪತ್ತೆ ಆದವು, ಚಿನ್ನಯ್ಯ ಒಂದು ಬುರುಡೆ ತಂದಿದ್ದ, ಚಿನ್ನಯ್ಯ ಹಲವು ಜಾಗಗಳನ್ನು ತೋರಿಸ್ದ, ಅಲ್ಲಿ ಒಂದಿಷ್ಟು ಮೂಳೆಗಳು ಸಿಕ್ಕುವು, ಅವಶೇಷಗಳು ಸಿಕ್ಕುವು, ಅಸ್ಥಿಪಂಜರಗಳು ಸಿಕ್ಕುವು, ಇನ್ನು ಕೆಲವು ಕಡೆ ಸಿಗಲಿಲ್ಲ. ಗ್ರಾಮ ಪಂಚಾಯಿತಿಯಲ್ಲಿ ದಾಖಲೆಗಳಿತ್ತು, ಕೆಲವು ಸಂಸ್ ಕೆಲವು ಶವಗಳ ಸಂಸ್ಕಾರ ಮಾಡಲಿಕ್ಕೆ ದಾಖಲೆಗಳಿಲ್ಲ, ಕೆಲವು ಶವಗಳ ಸಂಸ್ಕಾರಕ್ಕೆ ದಾಖಲೆಗಳಿತ್ತು. ಹಾಗಾಗಿ ಎಲ್ಲಿ ಲೋಪ ಆಗಿದೆ, ಯಾರಿಂದ ಲೋಪ ಆಗಿದೆ, ಚಿನ್ನಯ್ಯ ಹೇಳಿದ್ದು ಸತ್ಯನ ಸುಳ್ಳ, ಅಥವಾ ಎಷ್ಟು ಪಾಲು ಸತ್ಯ ಇದೆ, ಈ ಅಂಶಗಳ ಬಗ್ಗೆ ಒಂದು ಬೆಳಕು ಚೆಲ್ಲಬಹುದು ಈ ಆರೋಪ ಪಟ್ಟಿ ಅಂತಕ್ಕಂಥ ನಿರೀಕ್ಷೆ ಇದೆ. ಅದು ಸದ್ಯಕ್ಕೇನೆ ಈಗ ನ್ಯಾಯಾಲಯಕ್ಕೆ ಸಲ್ಲಿಕೆ ಆಗುತ್ತೆ.